ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ಶ್ರೀರಾಮನ್ ನೆನೆಸ್ತಾ ಇವತ್ತಿನ ರಾಮಾಯಣ ಕಥೆನ ಕೇಳೋಣ. ನಿನ್ನೆ ದಿನ ಇಂದ್ರಜಿತುವಿನ ಸಾವಾಗತ್ತೆ. ಆ ಸುದ್ದಿ ಕೇಳಿ ರಾವಣ ತುಂಬಾ ಕೋಪಗೊಳ್ತಾನೆ. ಕೊನೆಗೆ ತಾನೇ ಯುದ್ಧ ಮಾಡ್ಬೇಕು ಅಂತ ಅವನೇ ಕವಚ ತೊಟ್ಟು ತಯಾರಾಗ್ತಾನೆ. ಅವಾಗ ಅವನದೊಂದು ಮೂಲ ಸೈನ್ಯ ಇದೆ, ಅದರ ಹೆಸರೇ, ಆ ಸೈನ್ಯದ ಹೆಸರೇ ಮೂಲಬಲ ಅಂತ ಆ ಸೈನ್ಯದ ಹೆಸರು. ಆ ಸೈನ್ಯದಲ್ಲಿ 36,000 ಕೋಟಿ ರಾಕ್ಷಸರಿದ್ರಂತೆ. ಅಂದ್ರೆ ಫಾರ್ ಎಮರ್ಜೆನ್ಸಿ ಆ ಸೈನ್ಯ ಇನ್ನೆಲ್ಲೂನು ಇಷ್ಟು ವರ್ಷಗಳ ಕಾಲ ಎಲ್ಲೂನು ಅವನು ಆ ಸೈನ್ಯನ ಉಪಯೋಗಿಸನೇ ಇರ್ಲಿಲ್ಲಂತೆ. ಆ ಸೈನ್ಯದಲ್ಲಿರುವಂತ ಎಲ್ಲಾ ರಾಕ್ಷಸರು ಅವರಿಗೆ ಯಾರಿಂದನೂ ಸಾವಿರ್ಲಿಲ್ಲಂತೆ. ಅಂದ್ರೆ ಮನುಷ್ಯರಿಂದ, ದೇವತೆಗಳಿಂದ, ಪ್ರಾಣಿ ಪಕ್ಷಿಗಳಿಂದ ಯಾರಿಂದನೂ ಸಾವಿರ್ಲಿಲ್ಲಂತೆ. ಆಮೇಲೆ ಅವರೆಲ್ಲ ಬ್ರಹ್ಮನ ವರದಿಂದ ಏನು ಅವ್ರ ಶಕ್ತಿ ದ್ವಿಗುಣಗೊಳಿಸ್ಕೊಂಡವ್ರು ಅಂತೆ. ಆ ಸೈನ್ಯನ ಇವಾಗ ಮೂರ್ನಾಲ್ಕು ಜನ ಸೇನಾ ನಾಯಕರನ್ನ ಮುಂದೆ ಇಟ್ಟು ಆ ಸೈನ್ಯನ ವಾನರ್ ಮೇಲೆ ಯುದ್ಧ ಮಾಡಕ್ಕೆ ರಾವಣ ಕಳ್ಸಿದಾನೆ. ಆ ಸೈನ್ಯ ಹೆಂಗೆ ವಾನರ ಮೇಲೆ ಅಟ್ಯಾಕ್ ಮಾಡೋದು, ಆಕ್ರಮಣ ಮಾಡ್ತು ಅಂತಂದ್ರೆ ಸಮುದ್ರದ ಅಲೆ ಜೋರಾಗಿ ಬಂದು ಅಪ್ಪಳಿಸೋ ತರ ಆ ರೀತಿ ಆ ಸೈನ್ಯ ಬಂತಂತೆ. ಅಂದ್ರೆ ನಾವ್ ಒಂದ್ ರೀತಿ ಇಮ್ಯಾಜಿನ್ ಮಾಡ್ಕೊಂಡ್ರೆ ಚಕ್ರವ್ಯೂಹ ಅಂತ ಹೇಳ್ತೀವಲ್ಲ ಮಹಾಭಾರತದಲ್ಲಿ, ಆ ರೀತಿ ಅಷ್ಟೂ ಜನ ಒಬ್ಬೊಬ್ರು ವಾನರಿಗೆ ಒಂದೊಂದ್ ಸಾವಿರ ಜನ ರಾಕ್ಷಸರು ಬಂದು ಹಿಂಸೆ ಕೊಡೋಕೆ ಸ್ಟಾರ್ಟ್ ಮಾಡಿರಂತೆ. ಅಷ್ಟು ದೊಡ್ಡ ಸೈನ್ಯ ವಾನರ ಕೈಯಿಂದ ಅವರು ಏನೂ ಮಾಡಕ್ ಆಗ್ತಿರ್ಲಿಲ್ಲಂತೆ. ಅಂದ್ರೆ ಶಕ್ತಿಯಲ್ಲಿ ಅಂದ್ರೆ ಬರೀ ನೋಡಕ್ ಅಷ್ಟೇ ಅಲ್ಲ, ಯುದ್ಧದಲ್ಲಿನೂ ಅಷ್ಟೇ ಅವರು ಬಳಸುವಂತ ಆಯುಧನು ತುಂಬಾ ತೀಕ್ಷ್ಣವಾಗಿ, ಸೂಕ್ಷ್ಮವಾಗಿ, ನಾವು ಶಾರ್ಪ್ ಇರತ್ತೆ ಅಂತ ಹೇಳ್ತೀವಲ್ಲ, ಆ ರೀತಿ ವಾನರೆಲ್ಲ ಕಂಗಾಲಾದ್ರಂತೆ. ವಾನರ್ಗೆಲ್ಲ ತುಂಬಾ ಗಾಯ ಆಯ್ತಂತೆ. ಈಗ ಒಬ್ಬೊಬ್ಬರ ಮೇಲೆ ಸಾವಿರಾರು ಜನ ಹೋಗಿ ಅಟ್ಯಾಕ್ ಮಾಡಿದ್ರೆ ಹೆಂಗಿರತ್ತೆ. ಹಾಗಾಗಿ ರಾವಣ ಅದನ್ನ ನೋಡಿ ಒಂದು ಕ್ಷಣ, ಇನ್ನು ನಾನು ಸಾಮಾನ್ಯ ಮನುಷ್ಯನಾಗಿ ಯುದ್ಧ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ ಅಂತ. ಅಂದ್ರೆ ಅವರಿಗೆ ಎಷ್ಟೇ ಎಫರ್ಟ್ಸ್ ಹಾಕಿರು ವಾನರು ಎಷ್ಟೇ ಯುದ್ಧ ಮಾಡಿದ್ರುನು ಯಾವ ಒಬ್ಬ ರಾಕ್ಷಸನೂ ಸಾಯ್ತಿಲ್ಲ ಅಂತ. ಯಾಕಂದ್ರೆ ಎಲ್ಲರಿಗೂ ಬ್ರಹ್ಮನ್ ವರ ಇದೆ. ಅದು ಆ ಸೈನ್ಯದ ಹೆಸರೇನೆ ಮೂಲಬಲ ಅಂತ. ಇವಾಗ ಹೆಂಗೆ ಕೃಷ್ಣನ್ ಸೈನ್ಯ ಅಕ್ಷೋಹಿಣಿ ಸೈನ್ಯ ಅಂತ ಇದೆ, ನಾರಾಯಣಿ ಸೈನ್ಯ ಅಂತ ಇದೆ, ಆ ರೀತಿ ಈ ಸೈನ್ಯದ ಹೆಸರು ಮೂಲಬಲ. ಎಮರ್ಜೆನ್ಸಿ ಇರುವಾಗ ಮಾತ್ರ. ಇಲ್ಲಿವರೆಗೂ ಆ ಸೈನ್ಯನ ಎಲ್ಲೂ ಬಳಸನೇ ಇರ್ಲಿಲ್ಲಂತೆ ರಾವಣ. ಯಾಕಂದ್ರೆ ಅವನೇ ತುಂಬಾ ಪರಾಕ್ರಮಿ. ಹಾಗಾಗಿ ರಾಮ ಯೋಚನೆ ಮಾಡ್ತಾನಂತೆ, ನಾನಿನ್ನು ಮನುಷ್ಯ ರೂಪದಲ್ಲಿ ಇದ್ಕೊಂಡು ಯುದ್ಧ ಮಾಡಿದ್ರೆ ನಾನು ವಾನರ್ನೆಲ್ಲ ಕಳ್ಕೋಬೇಕಾಗತ್ತೆ, ಸೀತೆ ನನ್ಗೆ ಸಿಗಲ್ಲ ಅಂತ ಏನ್ ಮಾಡ್ತಾನೆ, ಎಲ್ಲಾ ಕಡೆ ಎಲ್ಲಾ ರಾಕ್ಷಸ ರೂಪನೂ ರಾಮನೇ ಆಗ್ಬಿಡ್ತಾನೆ. ಅಂದ್ರೆ ಒಬ್ಬೊಬ್ಬ ರಾಕ್ಷಸನಿಗೂ ಅವನ್ ಮುಂದೆ ಇರೋನು ರಾಮನ್ ತರ ಕಾಣ್ತಿದ್ದಾನೆ. ಎಲ್ಲಾ ಕಡೆ ರಾಮ ರಾಮ ವ್ಯಾಪಿಸ್ಕೊಂಡ್ಬಿಡ್ತಾನೆ. ಅಲ್ಲಿ ನೋಡಿದ್ರು ರಾಮ, ಇಲ್ಲಿ ನೋಡಿದ್ರು ರಾಮ, ಎಲ್ಲಾ ಕಡೆ ರಾಮ ರಾಮ ರಾಮ. ಅಂದ್ರೆ ಒಂದ್ ರೀತಿ ಅದು ಪಿಕ್ಚರ್ ಸೀನೆ ಬಂದ್ಬಿಡತ್ತೆ ನಾವ್ ಅದನ್ನೆಲ್ಲ ಇಮ್ಯಾಜಿನ್ ಮಾಡ್ಕೊಂಡ್ರೆ. ನನಗ್ ಗೊತ್ತಿರತ್ತೆ ನಾನ್ ರಾಕ್ಷಸ ಅಂತ, ಆದ್ರೆ ಮುಂದೆ ನಿಂತವನು ನನಗೆ ರಾಮನ್ ತರ ಕಾಣ್ತಿರ್ತಾನೆ. ಯಾಕಂದ್ರೆ ಅವ್ರು ಎಲ್ಲ ವರ ಕೇಳ್ಬೇಕಂದ್ರೆ ಅವ್ರ ಕುಲದವರಿಂದ, ಅಂದ್ರೆ ರಾಕ್ಷಸರಿಂದ ನಮ್ಮವರು ನಮಗೇನು ಮಾಡಲ್ಲ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ರಾಕ್ಷಸರಿಂದ ಸಾವು ಬರ್ಬಾರ್ದು ಅನ್ನೋದನ್ನ ಬಿಟ್ಟು ಇನ್ ಮಿಕ್ಕಿದ್ದ ಎಲ್ಲಾನು ಅವರು ಎಲ್ಲಾ ಕಂಡೀಷನ್ಸ್, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕಿ ಬ್ರಹ್ಮದೇವರಿಂದ ವರ ಪಡೆದಿರ್ತಾರೆ. ಹಾಗಾಗಿ ಅವ್ರ ಮೇಲೆ ಯಾವ ಅಸ್ತ್ರ ಶಸ್ತ್ರನೂ ಪ್ರಯೋಗ ಬೀರ್ತಿರಲ್ಲ. ಸೊ ರಾಮಚಂದ್ರ ಏನ್ ಮಾಡ್ತಾನೆ, ಎಲ್ಲಾ ಕಡೆ ಅವನೇ ಫುಲ್ ವ್ಯಾಪಿಸ್ಕೊಳ್ತಾನೆ. ಎಲ್ಲಾ ರಾಕ್ಷಸನಿಗೂ ನನಗ್ ಗೊತ್ತಿದೆ ನಾನ್ ರಾಕ್ಷಸ ಅಂತ, ಮುಂದೆ ಇರೋನು ರಾಮ, ಅವನಿಗೆ ಗೊತ್ತು ಅವನ್ ರಾಕ್ಷಸ ಅಂತ, ಅವನ್ ಕಣ್ಣಿಗೆ ನಾನ್ ರಾಮನ್ ತರ ಕಾಣ್ತಿದ್ದೀನಿ, ನನ್ ಕಣ್ಣಿಗೆ ಅವನ್ ರಾಮನ್ ತರ ಕಾಣ್ತಿದ್ದಾನೆ. ಹಾಗಾಗಿ ರಾಮಚಂದ್ರ ಈ ರೀತಿ ಅಲ್ಲಿ ಅವನ ದಿವ್ಯ ದರ್ಶನ ತೋರ್ಸಿದಕ್ಕೆ ಆ ರಾಕ್ಷಸರೇ ಅವ್ರಿಗವ್ರೇ ಹೊಡ್ಕೊಂಡು, ಅವ್ರಿಗವ್ರೇ ಕತ್ತಿಯಿಂದ ಕುತ್ತಿಗೆನ ಕತ್ತರಿಸ್ಕೊಂಡು, ಅವ್ರಿಗವ್ರೇ ಏಟ್ ಮಾಡ್ಕೊಂಡು ಸತ್ ಹೋದ್ರು. ಹಾಗಾಗಿ ಆ ಸೈನ್ಯ ಎಲ್ಲ ಸಂಪೂರ್ಣವಾಗಿ ನಾಶ ಆಯ್ತು. ಇನ್ನೇನು ಅವ್ರ ಜೊತೆ ಬಂದಿರುವಂತ ಮೂರ್ನಾಲ್ಕ್ ಜನ ಸೇನಾ ನಾಯಕರಿರ್ತಾರೆ. ಅದ್ರಲ್ಲಿ ಮಹೋದರ ಅಂತ ಅವನು ಕುಂಭಕರ್ಣನ್ ಗಾತ್ರದವನೇ ಅಂತ ಹೇಳ್ಬೋದು. ಎಲ್ಲಾ ವಾನರು ಕುಂಭಕರ್ಣ ಇನ್ನೂ ಸತ್ತಿಲ್ಲ, ಬದುಕಿದಾನೆ ಅಂತ ಹೆದರಿ ಓಡ್ತಾ ಇದ್ರಂತೆ. ಯಾಕಂದ್ರೆ ಅವ್ನ್ ಕಾಲ್ ತುಳಿತಕ್ಕೆ ಸಿಕ್ಬಿಟ್ಟು ಸತ್ತೋಗ್ತೀವಿ ನಾವು ಅಂತ. ಅದಕ್ಕೆ ಅಂಗದ ಹೇಳ್ತಾನೆ, ಏ ಇವನು ಕುಂಭಕರ್ಣ ಅಲ್ಲ, ಇವ್ನ್ ನೋಡಕಷ್ಟೇ ಈ ರೀತಿ ಆಕಾರ ಇದೆ, ಇವನ್ ತುಂಬಾ ಪೊಳ್ಳು ಮನುಷ್ಯ. ಅಂದ್ರೆ ಒಬ್ಬೊಬ್ರು ದಪ್ಪ ಇರ್ತಾರೆ, ಬಟ್ ಏನು ಶಕ್ತಿ ಇರಲ್ಲ, ಎನರ್ಜಿ ಇರಲ್ಲ, ತುಂಬಾ ವೀಕ್ ಇರ್ತಾರೆ, ಬ್ಲಡ್ ಕಡಿಮೆ ಇರತ್ತೆ ಅಂತ ಎಲ್ಲ ಕೇಳ್ತೀವಿ ಗೊತ್ತಾ ನಾವು. ಡಾಕ್ಟರ್ ಎಲ್ಲ ಹೇಳ್ತಾರೆ ನೋಡಕ್ ದಪ್ಪ ಇದ್ದೀರಾ ಬಟ್ ಬ್ಲಡ್ ಇಲ್ಲ, ಶಕ್ತಿ ಇಲ್ಲ, ಬೋನ್ ವೇಟ್ ಇಲ್ಲ, ಮಸಲ್ ವೇಟ್ ಇಲ್ಲ ಅಂತ. ಸೊ ಅಂಗದ ಅದನ್ನೇ ಹೇಳ್ತಿದ್ದಾನೆ ವಾನರ್ಗೆ, ಹೆದರಿ ಓಡ್ಬೇಡಿ, ಇವನು ನೋಡಕಷ್ಟೇ ಈ ಗಾತ್ರ ಇದ್ದಾನೆ, ಅವನ ಹತ್ರ ಏನೂ ಶಕ್ತಿ ಇಲ್ಲ, ಒಳಗಡೆ ಪೊಳ್ಳಿದಾನೆ ಅವನು ಅಂತ. ಅಂಗದನೆ ಮಹೋದರ ಮತ್ತೆ ಮಹಾಪಾರ್ಶ್ವ ಅನ್ನೋ ಇಬ್ರು ಮಹಾ ಸೇನಾ ನಾಯಕರ್ನ ಅವನ ಎಳ್ತರ್ತಾನೆ. ಮಹೋದರನ ಎಳ್ತಂದು ಅವನ್ ತಲೆ ಮೇಲೆ ಕಾಲಿಟ್ಟು ಅಂದ್ರೆ ಅವನ ಮೊಣ್ಕಾಲಿಗೆ ಜೋರಾಗಿ ಮರದ ಕೊಂಬೆ ತಗೊಂಡು ಬಾರಿಸ್ತಾನಂತೆ. ಮೊಣ್ಕಾಲ್ ಹಿಂದೆ ಬಾರಿಸಿದಕ್ಕೆ ಅವನು ಕೆಳಗಡೆ ಉರುಳ್ತಾನೆ. ಇದೇ ಸರಿಯಾದ ಸಮಯ ಅಂತ ಅಂಗದ ಚಂಗಂತ ಮೇಲೆ ಹಾರಿ ಅವನ ಎರಡೂ ಮುಷ್ಟಿಯಿಂದ ಮಹೋದರನ ತಲೆಗೆ ಹೊಡೆದು ಅವನ ಕೆಳಗಡೆ ಉರುಳಿಸ್ತಾನೆ ಪೂರ್ತಿಯಾಗಿ. ಆಮೇಲೆ ಅವನ ತಲೆ ಮೇಲೆ ಕಾಲಿಟ್ಟು ಅವನ ಸಾಯಿಸ್ತಾನೆ. ಆಮೇಲೆ ಮಹಾಪಾರ್ಶ್ವ ಅಂತ ಇನ್ನೊಬ್ಬ ಬರ್ತಾನೆ. ಅವನು ತುಂಬಾ ಅಸ್ತ್ರ ಶಸ್ತ್ರದಲ್ಲಿ ಪ್ರವೀಣನಾಗಿರ್ತಾನೆ. ಅವನ ರಥಕ್ಕೇನೆ ಅಂಗದ ಹಾರಿ, ಅಂದ್ರೆ ಸ್ವಲ್ಪ ಸಮಯ ಯುದ್ಧ ಮಾಡ್ತಾರೆ. ಆಮೇಲೆ ಅವನ್ ರಥಕ್ಕೇನೆ ಹಾರಿ ಅವನ ಹಿಡ್ದಿರುವಂತ ಕತ್ತಿನ ತಗೊಂಡು ಅವನೇ ಕತ್ತಿಯಿಂದ ಕತ್ತರಿಸಿ ಸಂಹಾರ ಮಾಡ್ತಾನೆ. ಈ ರೀತಿ ಸುಗ್ರೀವನು ಮಿಕ್ಕೆಲ್ಲ ಸೇನಾ ನಾಯಕರನ್ನ ಬಂಡೆಗಲ್ ಎತ್ತಿ ಅವ್ರ ತಲೆ ಮೇಲೆ ಹಾಕಿ ಅವ್ರನ್ನ ಕೊಲ್ತಾರೆ. ಕೊಂದ್ಮೇಲೆ ಈಗ ಸಂಪೂರ್ಣ ಸೈನ್ಯ ನಾಶ ಆಯ್ತು. ಇದೆಲ್ಲ ಸುದ್ದಿ ಹೋಗಿ ರಾವಣನಿಗೆ ತಲುಪತ್ತೆ. ರಾವಣ ಕಂಗಾಲಾಗ್ತಾನೆ, ಈ ರಾಕ್ಷಸರ್ಗ್ ಯಾರಿಗೂ ಸಾವಿರ್ಲಿಲ್ಲ, ಇವ್ರು ಹೆಂಗ್ ಸತ್ತೋದ್ರು ಅಂತ. ಇದನ್ನೆಲ್ಲ ಅಲ್ಲೊಬ್ಬ ಕೂತ್ಕೊಂಡು ನೋಡ್ತಿದ್ದಂತೆ. ಅವನ್ ಹೇಳ್ದ ಅಂತೆ, ಅಂದ್ರೆ ರಾವಣನಿಗೆ ಹೇಳ್ತಾನಂತೆ, ನಿನ್ನ ಪಾಪದ ಕೊಡ ತುಂಬಿದೆ, ಅವರೆಲ್ಲ ಅವ್ರನ್ನ ಅವ್ರನ್ನೇ ಹೊಡ್ಕೊಂಡ್ ಸತ್ತೋಗಿದ್ದಾರೆ. ಅಂದ್ರೆ ನೀನ್ ಎಷ್ಟೇ ಬುದ್ಧಿ ಉಪಯೋಗಿಸಿ ಬ್ರಹ್ಮದೇವ್ರ ಹತ್ರ ನಾವ್ ಏನೇ ವರ ಕೇಳಿ ಪಡೆದಿದ್ರುನು ಅವ್ರಿಗ್ ಅವರೇ ಹೊಡ್ಕೊಂಡು ನಿನಗ್ ನಾನು ನನಗ್ ನೀನು ಹಿಂಗೆ ಹೊಡ್ದಾಡ್ಕೊಂಡು ಅವರೆಲ್ಲ ಸತ್ತೋಗಿದ್ದಾರೆ. ನಿನ್ನ ಮೂಲ ಬಲದ ಸೈನ್ಯ ಇವತ್ತು ಪೂರ್ತಿ ಸಂಪೂರ್ಣವಾಗಿ ನಾಶ ಆಯ್ತು ಅಂತ. ಆಗ ರಾವಣ ಬರ್ತಾನೆ. ರಾವಣ ಬಂದು ವಾನರು ಎಲ್ಲರ ಮೇಲೆ ಬಾಣಗಳ ಮಳೆ ಸುರ್ಸಕ್ ಶುರು ಮಾಡ್ತಾನಂತೆ. ಅದಕ್ಕೆ ವಾನರು ರಾವಣನ ನೋಡಿ ಆಶ್ಚರ್ಯಗೊಳ್ತಾರಂತೆ. ಯಾಕಂದ್ರೆ ಅವನೆಲ್ಲೂ ಕಾಣಿಸ್ಕೊಂಡೇನೆ ಇಲ್ಲ ಹೆಚ್ಚಿಗೆ ಸಮಯ. ಮುಂಚೆ ಒಂದ್ಸರಿ ಬಂದಿದ್ದ, ಅವಾಗ ಹನುಮಂತನಿಂದ ಪೆಟ್ ತಿಂದು ರಾಮನಿಂದ ಪೆಟ್ ತಿಂದು ರಥ ಎಲ್ಲ ಉರುಳ್ ಹೋಗಿರತ್ತೆ, ಕಿರೀಟ ಉರುಳ್ ಹೋಗಿರತ್ತೆ. ಹಾಗಾಗಿ ಈಗ ಮತ್ತೆ ನೋಡ್ತಿದ್ದಾರಲ್ಲ 10 ತಲೆ ಇರೋ ಮನುಷ್ಯನ, ವಾನರ್ಗೆಲ್ಲ ಅದು ವಿಚಿತ್ರ ಅನ್ಸತ್ತೆ. ಅವಾಗ ಅವನು ಒಂದೇ ತಲೆ ಇಟ್ಕೊಂಡ್ ಬಂದಿದ್ದ, ಇವಾಗ ಕೋಪದಲ್ಲಿ ದಶಮುಖನ ಹೊತ್ಕೊಂಡ್ ಬಂದಿದ್ದಾನೆ ರಾವಣ. ಅವನ್ ಬಂದು ಎಲ್ಲಾ ವಾನರ್ ಮೇಲೂನು ಬಾಣಗಳ ಮಳೆ ಸುರಿಸ್ತಿರ್ತಾನಂತೆ. ಅದಕ್ಕೆ ರಾಮಚಂದ್ರ ಹೇಳ್ತಾನೆ, ನೀವೆಲ್ಲ ಒಂದ್ ಕಡೆ ಕೂತ್ಕೊಂಡ್ ನೋಡ್ತಾ ಇರಿ ಅಂತ. ಅಂದ್ರೆ ಆಡಿಯನ್ಸ್ ತರ ನೋಡ್ತಾ ಇರಿ, ಇವನ್ ಜೊತೆ ನಾನ್ ಯುದ್ಧ ಮಾಡ್ತೀನಿ ಅಂತ. ಅಷ್ಟ್ರಲ್ಲಿ ಲಕ್ಷ್ಮಣ ರಾವಣನ ಎದುರಿಗ್ ಹೋಗ್ತಾನಂತೆ. ಎದುರಿಗ್ ಹೋಗಿ ನಮ್ಮ ಅಣ್ಣನ ಹತ್ರ ಯುದ್ಧ ಮಾಡ್ಬೇಕು ಅಂದ್ರೆ ಮೊದಲು ನನ್ ಜೊತೆ ಯುದ್ಧ ಮಾಡ್ಬೇಕು ಅಂತ ರಾವಣ ಮತ್ತೆ ಲಕ್ಷ್ಮಣನ್ ಮಧ್ಯೆ ಯುದ್ಧ ಆಗತ್ತೆ. ಸ್ವಲ್ಪ ಸಮಯ ಆದ್ಮೇಲೆ ರಾವಣ ಏನ್ ಮಾಡ್ತಾನೆ, ಅವನ್ ಹತ್ರ ಇರುವಂತ ಒಂದು ವಜ್ರಕಲ್ಪೋ ಅನ್ನೋ ಅಸ್ತ್ರನ ಲಕ್ಷ್ಮಣನ ಹಣೆಗೆ ಗುರಿಯಾಗಿಟ್ಟು ಹೊಡಿತಾನೆ. ಲಕ್ಷ್ಮಣ ಆ ಬಾಣದ ಏಟಿಗೆ, ಅಂದ್ರೆ ವಜ್ರಾಯುಧದಿಂದ ಪ್ರಹಾರ ಮಾಡಿದ್ರೆ ಎಷ್ಟು ನೋವಾಗತ್ತೆ, ಅಷ್ಟು ನೋವಾಗತ್ತಂತೆ. ಆ ಅಸ್ತ್ರನ ತಡ್ಕೊಳಕ್ಕಾಗ್ದೆ ಮೂರ್ಛೆ ತಪ್ಪಿ ಕೆಳಗಡೆ ಬೀಳ್ತಾನಂತೆ ಲಕ್ಷ್ಮಣ. ಇದೇ ಸರಿಯಾದ ಸಮಯ, ಇವನ ಜೀವಂತವಾಗಿ ಬಿಡೋದು ಬೇಡ ಅಂತ ಮತ್ತೊಂದು ಬಾಣನ ತಗೊಂಡು, ಅಸ್ತ್ರನ ತಗೊಂಡು ಲಕ್ಷ್ಮಣನ ಎದೆ ಗುರಿ ಇಟ್ಟು ಬಿಡ್ಬೇಕಂದ್ರೆ ಮಧ್ಯೆ ಹನುಮಂತ ಬಂದು ನಿಲ್ತಾನಂತೆ. ಆ ಅಸ್ತ್ರ ಹನುಮಂತನಿಗ್ ತಾಕತ್ತೆ, ಆದ್ರೆ ಹನುಮಂತನಿಗೆ ಏನೂ ಆಗಲ್ಲ. ಇದನ್ನೆಲ್ಲ ನೋಡ್ತಿದ್ದ ಹನುಮಂತ ರಾವಣನ ಮೇಲೆ ಕೋಪ ಬಂದು, ಅವನ್ ಹಿಂದೆ ಒಂದ್ ಕೊಟ್ಟಿರೋದ್ ಬಾಕಿ ಇತ್ತಲ್ಲ, ನಿನ್ನ ಅವಾಗ್ಲೇ ನಾನ್ ಸಾಯಿಸ್ಬೇಕಿತ್ತು, ಆ ಕೀರ್ತಿ ರಾಮನಿಗ್ ಸಲ್ಲಿ ಅಂತ ನಾನ್ ಬಿಟ್ಟೆ, ಇವಾಗ ನನ್ನ ಇನ್ನೊಬ್ಬ ಸಹೋದರ ಅಂತ ನಾನ್ ಅನ್ಕೊಂಡಿರುವಂತ ಲಕ್ಷ್ಮಣನ್ ಪ್ರಾಣಕ್ಕೆ ನೀನ್ ಕುತ್ತಂದಿದ್ಯಾ ಅಂತ ಕೋಪದಿಂದ ರಾವಣನಿಗೆ ಹೊಡಿತಾನಂತೆ. ರಾವಣ ಮೂರ್ಛೆ ತಪ್ಪಿ ನೆಲದ ಮೇಲೆ ದಪ್ಪಂತ ಉರುಳ್ತಾನೆ. ತಕ್ಷಣನೇ ತಡ ಮಾಡ್ದೆ ಲಕ್ಷ್ಮಣನ್ನ ಎತ್ಕೊಂಡು ರಾಮಚಂದ್ರನ ಹತ್ರ ಕರ್ಕೊಂಡು ಹೋಗ್ತಾನಂತೆ. ರಾಮಚಂದ್ರ, ವಿಭೀಷಣ ಎಲ್ರೂ ಗಾಬರಿ ಆಗ್ತಾರಂತೆ. ಅವಾಗ ಜಾಂಬವಂತ ಮತ್ತೆ ಹೇಳ್ತಾನಂತೆ, ಸಂಜೀವಿನಿ ತಗೊಂಡು ಬಾ, ಲಕ್ಷ್ಮಣನ್ನ ಬದುಕಿಸ್ಕೋಬೇಕು ಅಂತ. ನಾವು ಅಂದ್ರೆ ನಾವೇನಾದ್ರೂ ನಮ್ಮ ಅಂಡರ್ ಯಾರು ವರ್ಕ್ ಮಾಡ್ತಿದ್ರೆ ನಾವೇನೋ ಆರ್ಡರ್ ಮಾಡೋ ತರ ಅವರಿಗೆ ಕೆಲ್ಸ ಹೇಳ್ತೀವಿ. ಆದ್ರೆ ರಾಮನ್ ಗೊತ್ತು ಅವನ ಸ್ವತಃ ವಿಷ್ಣು ಅವತಾರ ಅಂತ. ಅವನು ಈ ಸಮಯದಲ್ಲಿ ಹೋಗಿ ಹನುಮಂತನ ಹತ್ರ ಕೇಳ್ಕೊಳ್ಳೋದು ಹೆಂಗ್ ಗೊತ್ತಾ, ನನಗ್ ಇದೊಂದು ಉಪಕಾರ ಮಾಡು, ತಡ ಮಾಡ್ದೆ ಸಂಜೀವಿನಿಯನ್ನ ತಂದ್ಕೊಡು, ನಾನು ಊರ್ಮಿಳೆಗಾಗ್ಲಿ ಅಥವಾ ಲಕ್ಷ್ಮಣನ ತಾಯಿ ಸುಮಿತ್ರೆಗಾಗ್ಲಿ ಉತ್ತರ ಏನ್ ಕೊಡ್ಬೇಕು, ಲಕ್ಷ್ಮಣ ನನ್ನ ಸೇವೆಗಂತ ಬಂದು ಅವನ್ ಪ್ರಾಣನ ಕಳ್ಕೊಳ್ಳೋದು ನನಗಿಷ್ಟ ಇಲ್ಲ, ಅವನ್ ಇಲ್ಲ ಅಂದ್ರೆ ನಾನೂ ಇಲ್ಲ, ಸೀತೆ ನನಗ್ ಎಷ್ಟ್ ಮುಖ್ಯ ಲಕ್ಷ್ಮಣನೂ ನನಗ್ ಅಷ್ಟೇ ಮುಖ್ಯ, ನಿಮ್ ಕೈ ಮುಗಿತೀನಿ, ತಡ ಮಾಡ್ದೆ ಸಂಜೀವಿನಿಯನ್ನ ತಂದ್ಕೊಡು ಅಂತ. ಇಲ್ಲಿ ನಾವ್ ಒಂದ್ ವಿಷಯನ ಗಮನಿಸ್ಬೇಕಂದ್ರೆ, ಒಡೆಯ ಆದವನು ಹೆಂಗ್ ಬೇಕಿದ್ರು ಹಂಗ ಆಜ್ಞೆ ಮಾಡ್ಬೋದು. ಹನುಮಂತನೇ ಒಪ್ಕೊಂಡಿದ್ದಾನೆ, ನಾನ್ ನಿನ್ ದೂತ, ನಿನ್ ಸೇವಕ ಅಂತ. ಹಂಗಿದ್ರೆ ರಾಮಚಂದ್ರ ಅದನ್ನ ಅಡ್ವಾಂಟೇಜ್ ತಗೊಂಡು ಹನುಮಂತನ ಮೇಲೆ ಅಧಿಕಾರ ಚಲಾಯಿಸ್ಬೋದಿತ್ತು. ಆದ್ರೂನು ಅವ್ನು ಎಷ್ಟು ವಿನಯದಿಂದ ಹೇಳ್ಕೊತಾನೆ, ಎಷ್ಟು ವಿನಯದಿಂದ ಸಹಜವಾಗಿ ಮೃದುವಾಗಿ ಹೇಳ್ತಾನೆ, ನನ್ಗೊಂದ್ ಸಹಾಯ ಮಾಡು, ಲಕ್ಷ್ಮಣ ನನ್ನ ಪ್ರಾಣ ಇದ್ದಂಗೆ ಅಂತ. ಹನುಮಂತ ಹೆಚ್ಚಿಗೆ ತಡ ಮಾಡ್ದೆ ಮತ್ತೆ ಒಂದೇ ಕ್ಷಣದಲ್ಲಿ ಹಾರಿ ಮತ್ತೊಂದು ಕ್ಷಣದಲ್ಲಿ ಸಂಜೀವಿನಿ ಪರ್ವತನ ತಂದು ಆ ಯುದ್ಧ ಭೂಮಿಯಲ್ಲಿ ಇಡ್ತಾನಂತೆ. ಮತ್ತೆ ಲಕ್ಷ್ಮಣನ ಬದುಸ್ಕೋತಾರೆ. ಬದುಕಿಸ್ಕೊಂಡ್ಮೇಲೆ ರಾಮ ಹೇಳ್ತಾನೆ, ಎಲ್ರು ಹೋಗಿ ಆ ಬೆಟ್ಟದ ಮೇರು ಪರ್ವತ ಬೆಟ್ಟ ಏನಿದೆ ಪರ್ವತದಲ್ಲಿ ಅಲ್ಲಿ ಕೂತ್ಕೊಂಡು ಯುದ್ಧ ನೋಡಿ ಸಾಕಿನ್ನು, ನೀವೆಲ್ಲ ನನ್ ಸೇವೆ ಮಾಡಿದ್ದು, ಇನ್ಮೇಲೆ ನಾನ್ ಯುದ್ಧ ಮಾಡ್ತೀನಿ ಅಂತ ರಾಮ ಅವ್ರಿಗೆಲ್ಲರಿಗೂ ಹೋಗಿ ಹೇಳ್ತಾನೆ, ನೀವೆಲ್ಲ ಕೂತ್ಕೊಳ್ಳಿ ಅಂತ.
ಅಷ್ಟ್ರಲ್ಲಿ ರಾವಣನಿಗೆ ಮೂರ್ಛೆ ತಪ್ಪಿರ್ತಾನಲ್ಲ, ಅವನಿಗೆ ಎಚ್ಚರ ಆಗತ್ತೆ. ಎಚ್ಚರ ಆಗಿ ಅವನ ದಿವ್ಯವಾದ ರಥನ ತಗೊಂಡು ರಾಮನ್ ಮುಂದೆ ಯುದ್ಧ ಮಾಡಕ್ಕೆ ಬರ್ತಾನೆ. ಆದ್ರೆ ರಾಮಚಂದ್ರ ನೆಲದ ಮೇಲೆ ನಿಂತ್ಕೊಂಡು ಯುದ್ಧ ಮಾಡ್ತಿರ್ತಾನೆ. ಅದನ್ನ ಇಂದ್ರ ದೇವ್ರು ನೋಡಕ್ ಆಗಲ್ಲ. ಅಂದ್ರೆ ನನ್ನ ಪ್ರಭು ನೆಲದ ಮೇಲೆ ನಿಂತು ಯುದ್ಧ ಮಾಡ್ಬೇಕಾ, ಅದು ಇಂಥ ಅಧರ್ಮಿ ಮುಂದೆ, ಇಂಥ ಪಾಪಿ ಮುಂದೆ ಅಂತ ಇಂದ್ರ ದೇವ್ರು ಅವರು ನಿರ್ಮಾಣ ಮಾಡಿರುವಾದ ದಿವ್ಯವಾದ ರಥನ, ಹಾಗೆ ಅವ್ರಿಗೆ ಸಾರಥಿಯಾಗಿರುವ ಆ ಸಾರಥಿನ, ಅಂದ್ರೆ ಅವ್ರ ಸ್ವಂತ ಸಾರಥಿನ, ಅವ್ರ ಹೆಸರು ಬಂದು ಮಾತಲಿ ಅಂತ, ಮಾತಲಿ ಅನ್ನೋ ಸಾರಥಿ ಮತ್ತೆ ಆ ದಿವ್ಯವಾದ ರಥನ ಕಳ್ಸಿ, ಈ ರಥನ ನೀವ್ ಏರಿ ಯುದ್ಧ ಮಾಡಿದ್ರೆ ನಿಮ್ ಸೇವೆ ಮಾಡಿರೋ ಪುಣ್ಯ ನನ್ಗೂ ಸ್ವಲ್ಪ ಸಿಗತ್ತೆ ಅಂತ ರಾಮಚಂದ್ರ ಆ ರಥನ, ಇಂದ್ರ ದೇವ್ರು ಕೊಟ್ಟಿರುವಂತ ರಥದ ಮೇಲೆ ನಿಂತು ಯುದ್ಧ ಮಾಡ್ತಾರಂತೆ. ಹಿಂಗೆ ಯುದ್ಧ ಮಾಡ್ತಾ ಮಾಡ್ತಾ ಅಂದ್ರೆ ಅಸ್ತ್ರಗಳ ಬಾಣನೇ ಬಿಡ್ತಿದ್ದಾರೆ ಅಲ್ಲಿ. ನಾರ್ಮಲ್ ಬಾಣಗಳು ಸುಮ್ನೆ ಧನಸ್ಸಿಗ್ ಬಾಣ ಹೂಡಿ ಬಿಡೋದಲ್ಲ, ಅಸ್ತ್ರಗಳ ಯುದ್ಧ ಆಗ್ತಿದೆ. ಹೆಂಗೆ ಎಷ್ಟು ಬಾಣಗಳ ಮಳೆ ಸುರಿಸ್ತಿದೆ ಅಂದ್ರೆ ಆಕಾಶನೇ ಕಾಣ್ತಿಲ್ಲ ಅಂತೆ. ಅಷ್ಟು ವೇಗವಾಗಿ ಅಷ್ಟೊಂದು ಬಾಣಗಳು ಮೇಲೆ ಆಕಾಶ ನೋಡಿದ್ರೆ ಆಕಾಶ ಎಲ್ಲ ಬಾಣಗಳಿಂದ, ಆಕಾಶನೇ ಕಾಣ್ತಿಲ್ಲ, ಬಾಣಗಳಿಂದ ಮುಚ್ಚೋಗ್ಬಿಟ್ಟಿದೆ ಅಂತೆ. ರಾವಣ ಅಂತೂ ಸುತ್ತಲೂ ಇರೋ ಪರ್ವತ ಗಿಡ ಮರಗಳಿಗೆಲ್ಲ ಬಾಣ ಬಿಟ್ಟು ಅವನ ರಾಮನ್ ಮೇಲೆ ಉರುಳ್ಸಕ್ಕೆ ಪ್ರಯತ್ನ ಪಡ್ತಿದ್ದಾನಂತೆ. ಆದ್ರೆ ರಾಮಚಂದ್ರಂಗೆ ಅದ್ ಯಾವ್ದು ತಾಕ್ತಿಲ್ಲ ಅಂತೆ. ಇವನು ಬಿಡೋ ಅಸ್ತ್ರಕ್ಕೆ ರಾಮ ಬಿಡೋ ಅಸ್ತ್ರಕ್ಕೆ ಕ್ಲಾಶಸ್ ಆಗಿ ತುಂಬಾ ಘೋರವಾದ ಸದ್ದು ಎಲ್ಲ ಬರ್ತಿತ್ತಂತೆ. ಮೇಲೆ ನಿಂತು ಋಷಿ ಮುನಿಗಳು ಜಪ ಮಾಡ್ತಿರ್ತಾರಂತೆ. ಅಂದ್ರೆ ಧರ್ಮ ಉಳಿಬೇಕು, ರಾಮನಿಗೆ ಜಯ ಆಗ್ಬೇಕು ಅಂತ ಆ ರೀತಿ ಯುದ್ಧ ಮಾಡ್ತಿರ್ತಾರ, ಜಪ ಮಾಡ್ತಿರ್ತಾರಂತೆ. ಹಾಗೆ ಎಲ್ಲಾ ದೇವತೆಗಳು ಕಂಗಾಲಾಗಿ ನೋಡ್ತಿರ್ತಾರಂತೆ. ಇಲ್ಲಿ ನಾವ್ ಒಂದ್ ಅರ್ಥ ಮಾಡ್ಬೇಕು, ರಾವಣನ್ನ ಒಂದೇ ನಿಮಿಷದಲ್ಲಿ, ಒಂದ್ ನಿಮಿಷನೂ ಜಾಸ್ತಿ ಆಯ್ತು ಅನ್ಸತ್ತೆ, ಒಂದೇ ಸೆಕೆಂಡ್ ಅಲ್ಲಿ ಸಂಹಾರ ಮಾಡೋ ಶಕ್ತಿ ರಾಮನಿಗಿದ್ರು ಯಾಕೆ ಅಷ್ಟೊಂದು ಸಮಯ ತಗೊಂಡ್ರು ಅಂತ ಅಂದ್ರೆ, ರಾವಣನ್ ಪರಾಕ್ರಮದ ಬಗ್ಗೆ ಲೋಕಕ್ಕೆ ಗೊತ್ತಾಗ್ಬೇಕು ಅಂತ ಅಷ್ಟೊಂದ್ ಸಮಯ ತಗೊಂಡಿದ್ದು. ರಾಮಚಂದ್ರಂಗೆ ಶಕ್ತಿ ಇಲ್ಲ ಅಥವಾ ತುಂಬಾ ಎಫರ್ಟ್ಸ್ ಹಾಕಿದ್ರು ಅಂತ ಅರ್ಥ ಅಲ್ಲ. ತುಂಬಾ ಹೊತ್ತು ಇವಾಗ ನಾವೊಂದ್ ಮೂವಿ ನೋಡ್ಬೇಕಂದ್ರುನು ಹೀರೋ ಒಂದ್ 10 ಜನದ ಕಡೆಯಿಂದ ಹೊಡೆಸ್ಕೊಂಡು ಆಮೇಲೆ ವಾಪಸ್ ಹೊಡೆದಿರುವಾಗ್ಲೇನೆ ನಮ್ಗ ಅದ್ ಇಂಟ್ರೆಸ್ಟ್ ಬರೋದು. ಸುಮ್ನೆ ಹೋಗಿ ಹೀರೋ ಎಲ್ಲರಿಗೂ ಶೂಟ್ ಮಾಡ್ಬಿಟ್ರೆ, ಗನ್ನಿಂದ ಶೂಟ್ ಮಾಡಿದ್ರೆ ಏನು ಎಫರ್ಟ್ಸ್ ಇಲ್ಲ ಅಂದ್ರೆ ಮುಂದೆ ಇರೋರ್ ಎಫರ್ಟ್ಸು ಗೊತ್ತಾಗಲ್ಲ, ಇವ್ರ ಶಕ್ತಿನೂ ಗೊತ್ತಾಗಲ್ಲ, ಅವ್ರ ಶಕ್ತಿನೂ ಗೊತ್ತಾಗಲ್ಲ. ಹಾಗಾಗಿ ರಾಮಚಂದ್ರ ರಾವಣನ ಧ್ವಜನ ಮೊದಲು ಕೆಳಗುರುಳಿಸ್ತಾನಂತೆ, ಅವನ ಕುದುರೆನ ಸಾಯಿಸ್ತಾನಂತೆ, ರಥನ ಮುರಿತಾನಂತೆ. ಆದ್ರೆ ರಾವಣ ಇವನು ನನ್ನ ಧ್ವಜ ಕೆಳಗುರುಳಿಸ್ತಾ, ನನ್ನ ಕುದುರೆನ ಸಾಯಿಸ್ತಾ ಅಂತ ಅವನು ಬೇರೆ ಬೇರೆ ಪ್ರತಿ ಸರಿ ರಾಮನು ಅವನ ಕುದುರೆನ ಸಾಯಿಸಿ ರಥನ ಮುರಿದಿರುವಾಗ ರಾವಣ ಬೇರೆ ಕುದುರೆ ಮತ್ತೆ ಬೇರೆ ಸಾರಥಿ ಮತ್ತೆ ಬೇರೆ ರಥನ ಏರಿ ಏರಿ ಯುದ್ಧ ಮಾಡ್ತಿದ್ದ ಅಂತೆ. ಆದ್ರೆ ರಾವಣ ರಾಮನ ರಥಕ್ಕೆ ಕುದುರೆಗಳಿಗೆ ಬಾಣ ಬಿಟ್ರೆ ಆ ಕುದುರೆಗಳಿಗೆ ಏನೂ ಆಗಲ್ಲ, ಅಂದ್ರೆ ಅವು ಸಾಯೋದೇ ಇಲ್ಲ ಅಂತ. ಯಾಕಂದ್ರೆ ಅವು ಸಾಮಾನ್ಯ ಕುದುರೆಗಳಲ್ಲ, ದೇವಲೋಕದ ಕುದುರೆಗಳು, ಅದು ಸ್ವಯಂ ಇಂದ್ರ ದೇವರೇ ಕಳಿಸಿರುವಂತಹ ಕುದುರೆಗಳು. ಹಾಗಾಗಿ ಆ ಕುದುರೆಗಳಿಗೂ ಏನೂ ಆಗಲ್ಲ, ರಥಕ್ಕೂ ಏನೂ ಆಗಲ್ಲ. ಕೋಪ ಬಂದು ರಾವಣ ಅವನ ಸಾರಥಿಗೆ, ರಾಮನ ಸಾರಥಿಗೆ ಬಾಣ ಬಿಡ್ತಾನಂತೆ, ಅದೇ ಮಾತಲಿ ಅನ್ನೋ ಸಾರಥಿಗೆ. ಅವಂಗೂನು ಏನಾಗಲ್ಲಂತೆ, ಯಾಕಂದ್ರೆ ಅವನು ದೇವ ಮನುಷ್ಯ. ಇವಾಗ ಇಂದ್ರನ ಸಾರಥಿ ಅಂದ್ರೆ ದೇವ ಮನುಷ್ಯ, ದೇವಲೋಕದಲ್ಲಿರೋರೆಲ್ಲ ದೇವ ಮನುಷ್ಯರೇ ಅಲ್ವಾ. ಸೊ ಹಾಗಾಗಿ ಅವನಿಗೂ ಏನಾಗಲ್ಲ. ಇನ್ನೂ ಹೆಚ್ಚು ಹೆಚ್ಚು ಕೋಪ ಬರ್ತಿತ್ತಂತೆ ರಾವಣನಿಗೆ. ಅಂದ್ರೆ ನನ್ನ ಕುದುರೆ, ನನ್ ರಥ ಎಲ್ಲ ಉರುಳ್ತಿದೆ, ನನ್ ಕಿರೀಟ ಉರುಳ್ತಿದೆ, ಆದ್ರೆ ರಾಮನಿಗೆ ಏನೂ ಆಗ್ತಿಲ್ಲ ಅಂತ. ಸೊ ಹಿಂಗಾಗ್ತಿರ್ಬೇಕಂದ್ರೆ ಅಗಸ್ತ್ಯ ಮುನಿಗಳು ಬಂದ್ರಂತೆ. ಅಗಸ್ತ್ಯ ಮುನಿಗಳು ಬಂದು ರಾಮನಿಗೆ ಆದಿತ್ಯ ಹೃದಯನ ಪಠನೆ ಮಾಡಿ ಪಠನೆ ಮಾಡಿ ಹೇಳಿ ಹೋಗ್ತಾರಂತೆ. ನೀನು ಆದಿತ್ಯ ಹೃದಯನ ಪಠನೆ ಮಾಡಿದ್ರೆ ನೀನು ವಿಜಯಶಾಲಿ ಆಗ್ತೀಯ ಅಂತ. ಇಲ್ಲಿ ನಾವು ಮತ್ತೆ ಕೇಳ್ಬೋದು, ಏನು ರಾಮ ಆದಿತ್ಯ ಹೃದಯ ಪಠನೆ ಮಾಡಿದ್ರೆ ಮಾತ್ರ ಗೆದ್ದಿದ್ದ ಅಂತ. ಇಲ್ಲ, ಇದರ ಅರ್ಥ ಏನಂದ್ರೆ ರಾಮ ಸೂರ್ಯವಂಶಿ, ರಾಮಚಂದ್ರನೇ ಆ ಆದಿತ್ಯ ಹೃದಯ ಪಠನೆ ಮಾಡಿದಾನೆ ಅಂತಂದ್ರೆ ನಾವು ಸಾಮಾನ್ಯರು ಪ್ರತಿದಿನ ಅದನ್ನ ಹೇಳೋದ್ರಿಂದ ನಮ್ಮ ಲೈಫಲ್ಲಿ ನಾವ್ ಏನೇ ಅನ್ಕೊಂಡ್ರು ನಮಗ್ ಸಕ್ಸಸ್ ಸಿಗತ್ತೆ. ಅಂದ್ರೆ ನಾವ್ ಏನೇ ಮ್ಯಾನಿಫೆಸ್ಟ್ ಮಾಡ್ತಿರೋ ಜಾಬು, ಮತ್ತೆ ಏನೋ ಬಿಸ್ನೆಸ್ ರಿಲೇಟೆಡ್, ಏನೋ ಹೆಲ್ತ್ ರಿಲೇಟೆಡ್ ಏನೋ ಬೇಡ್ಕೊಂಡ್ರು ನಮ್ಗೆ ಯಶಸ್ಸು ಸಿಗತ್ತೆ. ಹಾಗಾಗಿ ರಾಮಚಂದ್ರ ಪಠನೆ ಮಾಡಿದ್ರೆ ಅದ್ರ ಮಹತ್ವ ಹೆಚ್ಚಾಗತ್ತೆ ಅನ್ನೋ ಕಾರಣಕ್ಕೆ ಅಗಸ್ತ್ಯರು ರಾಮಚಂದ್ರನ್ಗೆ ಅದನ್ನ ಪಠನೆ ಮಾಡಕ್ ಹೇಳಿದ್ರೆ ಹೊರತು ರಾಮನಿಗೆ ಸೂರ್ಯನಿಂದ ಶಕ್ತಿ ಬೇಕು ಅಥವಾ ಸೂರ್ಯನ ಆಶೀರ್ವಾದ ಬೇಕು ಅಂತ ಹೇಳಿದ್ದಲ್ಲ. ಸೊ ನಾವೆಲ್ಲ ಇಲ್ಲಿ ಏನ್ ಅನ್ಕೋತೀವಿ, ರಾಮನ್ಗೆ ರಾವಣನ್ನ ಸಂಹಾರ ಮಾಡಕ್ ಆಗ್ಲಿಲ್ಲ, ಅದಕ್ಕಾಗಿ ಅವರು ಆದಿತ್ಯ ಹೃದಯ ಪಠನೆ ಮಾಡಿದ್ರು. ಹಾ, ಖಂಡಿತವಾಗ್ಲೂ ಇಲ್ಲ. ಸೊ ಮುಂದೆ ಇದಾದ್ಮೇಲೆ ಇನ್ನೂ ಒಂದ್ ಶಿವನ್ ಸ್ಟೋರಿ ಬರುತ್ತೆ, ಬಟ್ ಅದು ವಾಲ್ಮೀಕಿ ರಾಮಾಯಣದಲ್ಲಿಲ್ಲ, ಬೇರೆ ಪುರಾಣಗಳಲ್ಲಿ ಇದೆ, ಅದನ್ನು ಹೇಳ್ತೀನಿ ಮುಂದೆ. ಸೊ ರಾಮಚಂದ್ರ ಆದಿತ್ಯ ಹೃದಯ ಪಠನೆ ಮಾಡಿದ್ದು ಆ ಮಂತ್ರದ ಮಹತ್ವ ಹೆಚ್ಚಿಗೆ ಆಗ್ಲಿ ಅಂತ, ರಾಮನೇ ಪಠನೆ ಮಾಡಿದಾನೆ ಅಂತ ನಾವೆಲ್ರೂ ಅದನ್ನ ಜಪ ಮಾಡ್ಲಿ, ಅದ್ರಿಂದ ಸಿಗುವಂತ ಪ್ರಯೋಜನನ ಉಪಯೋಗಿಸ್ಕೊಳ್ಳಿ ಅಂತ. ಸೊ ಅದನ್ನ ಪಠನೆ ಮಾಡ್ತಾನೆ. ಪಠನೆ ಮಾಡಿದ್ಮೇಲೆ ಮತ್ತೆ ಸ್ವಲ್ಪ ಸಮಯ ಯುದ್ಧ ಆಗತ್ತೆ. ರಾಮ ರಾವಣನ ಕುತ್ತಿಗೆಗೆ ಅಂದ್ರೆ ತಲೆಗೆ ಗುರಿ ಇಟ್ಟು ಬಾಣ ಬಿಟ್ರೆ ಆ ತಲೆ ಕತ್ತರಿಸಿ ಕೆಳಗ್ ಬಿದ್ದು ಮತ್ತಲ್ಲಿ ಇನ್ನೊಂದ್ ತಲೆ ಬರ್ತಿತ್ತಂತೆ. ಹಂಗೆ ರಾಮ ಎಷ್ಟು ಸಾರಿ ಬಾಣ ಬಿಟ್ರುನು ಮತ್ತೆ ಮತ್ತೆ ಅಲ್ಲಿ ಇನ್ನೊಂದ್ ತಲೆ ಬರ್ತಿತ್ತಂತೆ. ಹಾಗಾಗಿ ರಾಮ ಇನ್ನೇನ್ ಮಾಡೋದು ಅಂತ ತಲೆ ಕೆಟ್ಟು, ಇನ್ನು ನಾನು ಸಾಮಾನ್ಯ ಬಾಣಗಳನ್ನ ಬಿಟ್ರೆ ಏನೂ ಪ್ರಯೋಜನ ಇಲ್ಲ ಅಂತ, ಸಾಮಾನ್ಯವಾದ ಬಾಣಗಳಿಂದ ಇವನ್ನ ನಾನು ಏನು ಮಾಡಕ್ಕಾಗಲ್ಲ, ವಿಶೇಷವಾದ ಬಾಣನ ಹೂಡ್ಬೇಕು ಅಂತ ಅವನು ರಾಮಚಂದ್ರ ಅಗಸ್ತ್ಯರು ಅವನು ಮೊದಲು ರಾಮಚಂದ್ರನ ಅವರು ಕರ್ಕೊಂಡ್ ಹೋಗಿ ಅವ್ರಿಗೆ ಒಂದ್ ಹೋಮ ಮಾಡ್ಬೇಕಂದ್ರೆ ಅವ್ರಿಗೆ ಏನ್ ರಕ್ಷಣೆ ಬೇಕಿರತ್ತೆ, ಆವಾಗ ರಾಮಚಂದ್ರಗೆ ಈ ಬಾಣದ ಅರ್ಥನ ಹೇಳಿರ್ತಾರೆ. ಅಂದ್ರೆ ಈ ವಿಶೇಷವಾದ ಬಾಣದ ಶಕ್ತಿ ಪ್ರಯೋಗ ಹೆಂಗ್ ಮಾಡ್ಬೇಕು, ಯಾವ ರೀತಿ ಮಂತ್ರ ಪಠನೆ ಮಾಡ್ಬೇಕು ಅಂತ ರಾಮಚಂದ್ರ ಹೇಳಿರ್ತಾರೆ. ರಾಮಚಂದ್ರ ಆ ಬಾಣನ ಹೂಡ್ತಾನೆ. ಆ ಬಾಣ ಹೆಂಗಂದ್ರೆ ಹೊಗೆನ ಉಗುಳ್ತಿರತ್ತಂತೆ ಆ ಬಾಣ. ಆ ಬಾಣದಲ್ಲಿ ಸ್ವತಃ ವಾಯುದೇವ, ಸೂರ್ಯ, ಚಂದ್ರರು ಕುಂತಿರ್ತಾರಂತೆ. ಆ ಬಾಣಕ್ಕೆ ಬಂಗಾರದ ರೆಕ್ಕೆ ಇರತ್ತಂತೆ. ರಾಮಚಂದ್ರ ಹೂಡಿರುವಂತ ಬಾಣ ಎಷ್ಟು ತೂಕ ಇರತ್ತೆ ಅಂದ್ರೆ ಮೇರು ಪರ್ವತದ ಭಾರ ಎಷ್ಟಿರತ್ತಲ್ಲ ಅಷ್ಟು ಭಾರ ಆ ಬಾಣಕ್ಕಿರತ್ತಂತೆ. ಹಾಗೆ ಆ ಬಾಣದ ಮೇಲೆ ಶ್ರೀರಾಮನ ಹೆಸರಿರತ್ತಂತೆ, ಅಂದ್ರೆ ಶ್ರೀರಾಮ್ ಅಂತ ನಾಮ ಇರತ್ತೆ ಅಂತೆ. ಆ ಬಾಣನ ಹೂಡಿ ಗುರಿಯಿಟ್ಟು ರಾವಣನ ಎದೆಗ್ ಬಿಡ್ತಾನೆ.
ರಾವಣ ಅವನ ಇರ್ತಕ್ಕಂತ ರಥದಿಂದ ಕೆಳಗುರುಳಿ ಬೀಳ್ತಾನೆ. ಮೇಲೆಯಿಂದ ದೇವತೆಗಳು ಎಲ್ಲರೂ ಪುಷ್ಪನ ಚಲ್ತಾರಂತೆ ರಾಮನ್ ಮೇಲೆ. ಅಂದ್ರೆ ಅಷ್ಟು ಸಂತೋಷ ಆಗತ್ತಂತೆ. ಋಷಿ ಮುನಿಗಳೆಲ್ಲ ಖುಷಿಯಿಂದ ಶ್ರೀರಾಮನಿಗೆ ಜೈಕಾರ ಹಾಕ್ತಾರಂತೆ. ವಾನರೆಲ್ರು ಜೈಕಾರ ಹಾಕ್ತಾರಂತೆ. ಈ ಯುದ್ಧನ ವಾನರು ಹೆಂಗ ನಿಂತು ನೋಡ್ತಿರ್ತಾರಂದ್ರೆ ಸ್ತಬ್ಧವಾಗಿ ನಿಂತು ನೋಡ್ತಿರ್ತಾರಂತೆ ರಾಮ ರಾವಣನ್ ಮಧ್ಯೆ ಯುದ್ಧ ಆಗ್ತಿರೋದು. ಹೆಂಗೆ ನಾವು ಮೂವೀಸ್ ನ ಇಂಟ್ರೆಸ್ಟಿಂಗ್ ಇರೋ ಒಂದ್ ಸ್ಟೋರಿನ ನೋಡ್ತೀವಿ ಸ್ತಬ್ಧವಾಗಿ, ಅವರು ಹೆಂಗ್ ಕೂತ್ಕೊಂಡಿದ್ರು ಏನೋ ಅವ್ರ ಒಂದಿಂಚು ಆ ಕಡೆ ಈ ಕಡೆ ಅಳ್ಗಾಡ್ದಾಗೆ ಯಾವ ರೀತಿ ಒಂದು ಪಿಕ್ಚರ್ ಇರತ್ತೆ ಅಂದ್ರೆ ಒಂದ್ ಇಮೇಜ್ ಇರತ್ತೆ, ಅದ್ರಲ್ಲಿ ಏನು ಪ್ರತಿಕ್ರಿಯೆ ಆಗಲ್ಲ, ಏನು ಮೂಮೆಂಟ್ ಆಗಲ್ಲ. ಆ ರೀತಿ ಕೂತು ವಾನರು ನೋಡ್ತಿರ್ತಾರಂತೆ ರಾಮ ಮತ್ತೆ ರಾವಣನ ಯುದ್ಧನ. ಸೊ ರಾವಣ ಯಾವಾಗ ಕೆಳಗೆ ಉರುಳಿ ಬೀಳ್ತಾನೆ ಅವಾಗ ವಾನರೆಲ್ಲರೂ ಸಂತೋಷದಿಂದ ಕುಣಿದಾಡ್ತಾರಂತೆ. ಹನುಮಂತ, ಸುಗ್ರೀವ, ಅಂಗದ ಎಲ್ರು ಬಂದು ರಾಮನ ಅವನ ಹೆಗಲ್ ಮೇಲೆ ಹೊತ್ತು ಕುಂದಾಡ್ತಾರಂತೆ, ರಾಮನಿಗೆ ಜೈಕಾರ ಹಾಕ್ತಾರಂತೆ. ಸೊ ಇಲ್ಲಿಗೆ ರಾವಣನ ಸಂಹಾರ ಆಯ್ತು. ಇದಿಷ್ಟು ನಾನಿವತ್ತು ಓದಿರುವಂತಹ ರಾಮಾಯಣದ ಕತೆ. ರಾವಣನ ಸಂಹಾರ ಆದಂಗೆ ನಮ್ಮೊಳಗಿರೋ ಎಲ್ಲಾ ನೆಗೆಟಿವ್ ಥಿಂಗ್ಸು, ಎಲ್ಲಾ ಕೆಟ್ಟ ಯೋಚನೆಗಳು ಎಲ್ಲಾನು ಸಂಹಾರ ಆಗ್ಲಿ. ಅದು ರಾಮನಾಮದಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ಎಲ್ಲ ಒಳ್ಳೇದಾಗ್ಲಿ, ರಾಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ. ಜೈ ಶ್ರೀರಾಮ್ ಅಂತ ಇವತ್ತಿನ ಎಪಿಸೋಡ್ ನ ಮುಗಿಸ್ತೇನೆ. ಮತ್ತೆ ನಾಳೆ ದಿನ ರಾಮಾಯಣದ ಓದ್ಬಿಟ್ಟು ಅದನ್ನ ಹೇಳ್ಕೊಡೋ ಒಂದ್ ಪ್ರಯತ್ನ ಮಾಡ್ತೀನಿ. Thank you so much.